ಯಾಣದ ಕಲ್ಲಿನ ತುದಿ ನೋಡಿ. ಇದೀಗ ನಾವು ಯಾಣದ ಕಡೆಗೆ ಪ್ರಯಾಣ ಮಾಡ್ತಾ ಇದ್ದೇವೆ. ಇಲ್ಲಿಂದ ಈ ಗೇಟಿನಿಂದ ಸುಮಾರು ಅರ್ಧ ಕಿಲೋಮೀಟರ್ ನಡಿಲಿಕ್ಕಿದೆ. ಅಲ್ಲಿವರೆಗೆ ವಾಹನಗಳು ಬರ್ತವೆ. ಇದೀಗ ಕೆಲವರು ಬಂದವರೆಲ್ಲ ಇದ್ದಾರೆ, ಹೇಗಿದ್ದಾರೆ ನೋಡೋಣ. ಜೇನು ಹುಳುಗಳ ಹಟ್ಟುಗಳು, ಹೆಜ್ಜೇನು. ಈ ಯಾಣದ ಕಲ್ಲು ಜೇನು ಹುಳುಗಳಿಗೆ ಆಸರೆಯೂ ಹೌದು. ಯಾಣದ ಕಲ್ಲಿನ ಸೌಂದರ್ಯ ನೋಡಿ. ಯಾಣದ ಕಲ್ಲಿನ ಸೌಂದರ್ಯ ನೋಡಿ.
ಯಾಣ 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 ಯಾಣದ ಕಲ್ಲಿನ ಸೌಂದರ್ಯ, ಇದರ ಹಿನ್ನೆಲೆ ಬೇರೆಯೇ ಇದೆ.
ಯಾಣ, ಯಾಣಕ್ಕೆ ಪ್ರಯಾಣ ಬಹಳ ಸುಖಕರ. ಈಗ ಹಿಂದೆ ಒಂದು ಗಾದೆ ಇತ್ತು, ಸೊಕ್ಕಿದ್ರೆ ಯಾಣ, ರೊಕ್ಕ ಇದ್ದರೆ ಗೋಕರ್ಣ ಅಂಥೇಳಿ. ಕಡಿದಾದ ರಸ್ತೆಯಲ್ಲಿ ನಡ್ಕೊಂಡೇ ಹೋಗಬೇಕಿತ್ತು. ಈಗ ಪ್ರಯಾಣಿಕರಿಗೆ ಅನುಕೂಲ ಆಗಲಿ ಅಂಥೇಳಿ ಅಲ್ಲಿವರೆಗೂ ರಸ್ತೆ, ಇನ್ನು ಯಾವತ್ತೂ ಸಿಗ್ನಲ್ ಬರಲಿ ಅಂಥೇಳಿ ಅಲ್ಲಿ ಇದು ವೈಫೈ ವ್ಯವಸ್ಥೆ ಮಾಡಿದ್ದಾರೆ. ಹಾಗೆ ಆ ದುರ್ಗಮ ಕಾಡಿನಲ್ಲಿ ಒಂದು ಸುಣ್ಣದ ಕಲ್ಲಿನ ಶಿಖರ ಕಾಣ್ತದೆ. ಅದೇ ಭೈರವೇಶ್ವರ ಶಿಖರ ಮತ್ತು ಮೋಹಿನಿ ಶಿಖರ ಅಂಥೇಳಿ. ಅಲ್ಲಿ ಸುತ್ತ 5 ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿ ಸುಟ್ಟ ಮಣ್ಣು ನಾವು ನೋಡಿದರೆ ಗೊತ್ತಾಗ್ತದೆ. ಅಲ್ಲಿ ಒಂದು ಪ್ರತೀತಿ ಅಂದರೆ ಭಸ್ಮಾಸುರ ಈಶ್ವರನ ಹತ್ರ ಭಸ್ಮ ಬೇಕು, ಹಾಗಾಗಿ ತಾನು ಯಾರ ತಲೆ ಮೇಲೆ ಕೈ ಇಡ್ತೇನೆ ಅವರು ಭಸ್ಮ ಆಗಲಿ ಅಂಥೇಳಿ ವರ ಕೇಳ್ತಾನೆ. ಆ ವರ ಫಲಿಸ್ತದ ಅಂಥೇಳಿ ನೋಡುವ ಅಂಥೇಳಿ ಈಶ್ವರನ ತಲೆ ಮೇಲೆ ಕೈ ಇಡ್ಲಿಕ್ಕೆ ಹೋಗ್ತಾನೆ. ಆಗ ಹೆದರಿದ ಈಶ್ವರ ಅಲ್ಲಿಂದ ಓಡೋಗಿ ಈ ದುರ್ಗಮ ಕಾಡಲ್ಲಿ ಕಲ್ಲಾಗಿ ನಿಲ್ತಾನೆ. ಹಾಗೆ ಮೋಹಿನಿ ಇದನ್ನು ತಿಳಿದು ಭಸ್ಮಾಸುರನ್ನು, ಆ ಕಥೆ ಹಾಗೂ ನಮಗೆ ಗೊತ್ತಿದೆ, ವಾಪಸ್ಸು ಭೈರವೇಶ್ವರ ಕೊಲ್ಲ ಇದ್ದವನು ಹಾಗೆ ಇದ್ದಿದ್ದನ್ನು ನೋಡಿ ಮೋಹಿನಿನೂ ಕಲ್ಲಾಗಿ ಭೈರವೇಶ್ವರನ ಪಕ್ಕದಲ್ಲಿ ನಿಂತಿದ್ದಾಳೆ. ಇದೊಂದು ಕಥೆ. ಅಲ್ಲಿ ಚಂಡಿಕಾ ನದಿ ಅಂತಿದೆ. ಆ ಬಂಡೆಯ ಮಧ್ಯದಿಂದ ನೀರು ಯಾವತ್ತೂ ಜಿನುಗ್ತಾ ಇದೆ. ಯಾವತ್ತೂ ಯಾಣ ಪ್ರವಾಸಿ ತಾಣ ಆಗಬೇಕು, ಮೋಜಿನ ಸ್ಥಳ ಆಗಬಾರ್ದು. ಅಲ್ಲಿ ಇಡೀ ಬಂಡೆಗಲ್ಲನ್ನು ದಿಟ್ಟಿಸಿ ನೋಡಿದರೆ ಅದರ ಪಾರ್ಶ್ವದಲ್ಲಿ, ಬಂಡೆಗಲ್ಲಿನ ಬಲಪಾರ್ಶ್ವದಲ್ಲಿ ನಿಂತು ಇಡೀ ಬಂಡೆಗಲ್ಲನ್ನು ವೀಕ್ಷಿಸಿದರೆ ಹಣೆ, ಮೂಗು, ಗದ್ದ, ಕಿವಿ ಇದಿಷ್ಟು ಆ ಬಂಡೆಯಲ್ಲಿ ಭೈರವನ ಮುಖದಂತೆ ಕಾಣ್ತದೆ. ನಮಸ್ಕಾರ.
ಇದೀಗ ಯಾಣದಿಂದ ಹಿಂದಿರುಗಿದ ಕೆಲವರು ಪ್ರಯಾಣಿಕರು ಇದ್ದಾರೆ. ತುಂಬ ಕಷ್ಟ ನಡೀತಾ ಇದ್ದಾರೆ, ಬರಲಿಕ್ಕೆ ತುಂಬ ತ್ರಾಸ ಇದೆ. ಹೆಂಗಾಯಿತು ಯಾಣದ ಪ್ರಯಾಣ? ಹೆಂಗಿದೆ ಕಲ್ಲೆಲ್ಲ? ಚಲೋ ಇದೆ. ಅಮ್ಮ, ಹೆಂಗಾಯ್ತು ಯಾಣದ ಕಲ್ಲಿನ ಪ್ರಯಾಣ? ಅಮ್ಮ, ಹೆಂಗಾಯ್ತಮ್ಮ ಯಾಣ ಪ್ರಯಾಣ? ಸಾಕಾಯ್ತು. ತುಂಬ ಇದೆಯಾ ನಡೀಲಿಕ್ಕೆ? ಇಲ್ಲ, ಸ್ವಲ್ಪ. ನೀವು ಸುಸ್ತಾಗ್ಬಿಟ್ರಾ? ಚಲೋ. ಯಾವ ಊರಿಂದ ಬಂದಿರಿ? ಓ, ಬರೋದು.
ಎಷ್ಟು ದೂರ ಇದೆ ಇಲ್ಲಿಂದ?
ಇಲ್ಲಿಂದ 1 ಕಿಲೋಮೀಟರ್.
ಏನು ಸುಸ್ತಾಗೋದ್ರ? ಹಾಗೇನಿಲ್ಲ.
ಸುಸ್ತು ಏರ್ಬೇಕಾದ್ರೆ ಸುಸ್ತು.
ಓಹೋ, ಹೇಗೆ ನಿಮ್ಗೆ ಅನ್ನಿಸ್ತದೆ ಆ ಕಲ್ಲು ನೋಡುವಾಗ?
ಚೆನ್ನಾಗಿದೆ, ಪರವಾಗಿಲ್ಲ, ಅದೊಂದು ಥರ ಖುಷಿ ಬರುತ್ತೆ.